ಮಿಸ್ಟರ್ ಮಾಂತೇಶ್, ಪರವಾಗಿಲ್ಲ, ನಿಮ್ಮಿಬ್ಬರ ಪ್ರೇಮ ಪ್ರಣಯದ ಗೀತೆ. ಏ ಹುಚ್ಚು, ನೀನಿಲ್ಲಿ ಆಯಾಗಿ ಕಾಲ ಕಳೆಯುತ್ತಿರುವೆಯಲ್ಲ, ಅಲ್ಲಿ ನಿನ್ನ ಮನೆ ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಿಲ್ಲ.
ಏ ಮಗ, ಯಾಕೆ ಏನಾಗಿದೆ ನನ್ನ ಮನೆಗೆ? ಅಂತ ಏನಾಗಿದೆ ನನ್ನ ಮನೆಗೆ?
ಲೇ ಹುಚ್ಚು, ಇನ್ನೊಬ್ಬರ ಬಗ್ಗೆ ಹೇಳ್ತಾ ಇಲ್ಲ, ನಿನ್ನ ಮನೆಯ ಬಗ್ಗೆ. ನಿನ್ನ ಅತ್ತಿಗೆ ನೇಣು ಹಾಕಿಕೊಂಡು ಸತ್ತು ಹೋಗಿದ್ದಾಳೆ.
ಅಯ್ಯೋ ಅತ್ತಿಗೆ!
ಹಾ ಹಾ ಹಾ, ಇನ್ನೂ ಮುಗಿದಿಲ್ಲ ಮರಿ. ಅದರ ಅಪವಾದ ಹೊತ್ತು ನಿನ್ನ ಅಣ್ಣ ಜೈಲಿಗೆ ಹೋದ. ಪಾಪ ಅವನು ಕೂಡ ಜೈಲಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡ.
ಅಯ್ಯೋ ಅಣ್ಣ ಬಿಳಿಗಿರಿ, ತಾಯಿಯ ಸ್ವರೂಪದ ಅತ್ತಿಗೆ ಮೇಲೆ ಇಂಥ ಅಪರಾಧವೇ? ಇದು ಸಾಧ್ಯವಿಲ್ಲ.
ಏ, ನಾನು ಯಾಕಮ್ಮ ಸುಳ್ಳು ಹೇಳಲಿ? ಬೇಕಾದರೆ ಈಗಲೇ ಹೋಗಿ ಸ್ಮಶಾನವಾಗಿ ಅವಳು ಬಿದ್ದಿದೆ ನೋಡು ಆ ನಿನ್ನ ಮನೆ.
ಕಮಲ, ಯಾಕೋ ನನಗೆ ಮನಸ್ಸಿಗೆ ಸಮಾಧಾನ ಆಗುತ್ತಿಲ್ಲ. ನಾನು ಇನ್ನು ಬರುತ್ತೇನೆ ಬರುತ್ತೇನೆ.
ಕಮಲ, ನಿನ್ನ ಪ್ರಿಯತಮನ ಮನೆ ಸರ್ವನಾಶವಾಗಲು ಕಾರಣ ಯಾರು ಅಂತ ಗೊತ್ತೇ? ಲೇ ಹೆಣ್ಣೆ, ಎರಡು ತಲೆಯ ಹಾವಿನಂತಿರುವ ಆ ನಿನ್ನ ಅಣ್ಣ ದಳಪತಿ, ಆ ಅವನ ಕರಿನೆರಳು ಇನ್ನಷ್ಟು ಜನರ ಮೇಲೆ ಬಿದ್ದು ಸರ್ವನಾಶ ಮಾಡುತ್ತಾರೋ ಆ ಪಾಪಿ. ಇಷ್ಟೆಲ್ಲ ಕಸರತ್ತು ಮಾಡಿ ಆ ಮನೆಗೆ ನಿನ್ನನ್ನು ಧಾರೆ ಎರೆದು ಕೊಡುವುದು ಕನಸಿನ ಮಾತು.
ನೋಡಿ, ಅದು ಏನೇ ಆಗಲಿ ಈ ನಮ್ಮ ಸಂಬಂಧ ಎಂದು ಹರಿದೋಗಿದೆ ಅಂತ ನಿಮಗೆ ಗೊತ್ತಿದೆ ತಾನೆ?
ಅರಿದು ಹೋದ ಸಂಬಂಧವನ್ನು ಒಂದುಗೂಡಿಸಲು ನೀನು ಕೈ ಹಿಡಿದರೆ ತಾನೇ ಒಂದುಗೂಡುವುದು. ನೋಡು ಕಮಲ, ಬಡವನ ಗುಡಿಸಲಲ್ಲಿ ಅಳುವುದಕ್ಕಿಂತ ನನ್ನಂತ ಎಂಟನೇ ಬಂಟನೊಂದಿಗೆ ನೆಂಟಸ್ತಿಕೆ ಬೆಳೆಸು ನೋಡು ಅಂತ ಹೇಳಿದೆ.
ಅದು ಎಂದಿಗೂ ಸಾಧ್ಯವಿಲ್ಲ. ನೋಡು, ನನ್ನ ಮತ್ತು ನನ್ನ ಮಾಂತೇಶನ ನಡುವೆ ಬರುವಂತ ಅರ್ಹತೆ ಖಂಡಿತವಾಗ್ಲೂ ನಿನಗಿಲ್ಲ. ನಮ್ಮಿಬ್ಬರ ಮಧ್ಯೆ ಬಂದು ಮಾತನಾಡುವಂತ ಅಗತ್ಯ ನಿನಗಿದೆ. ನೀನ್ ಯಾರು?
ನಾನ್ಯಾರು? ಕಮಲ, ನಿಮ್ಮ ಮನೆಯನ್ನು ನೇಸಮ ಮಾಡಿ ಅದರ ಮೇಲೆ ನನ್ನ ತಂದೆ ತಾಯಿಯ ಗೋರಿ ಕಟ್ಟಿ ನಂತರ ನಿನ್ನ ಕೊರಳಿಗೆ ತಾಳಿ ಕಟ್ಟಿದಾಗ ಗೊತ್ತಾಗುವುದು ನಾನು ಯಾರು ಅಂತ.
ಏ ಮಿಸ್ಟರ್, ನಿನ್ನ ನಮ್ಮಣ್ಣ ಹತ್ರ ಯಾಕೆ ಬಿಡಿಸ್ಕೊಂಡಿಲ್ಲ ಗೊತ್ತಾ? ಅದು ಅಲ್ಲದೆ ನಿನ್ನ ಬದುಕೋದಕ್ಕೆ ಯಾಕೆ ಬಿಟ್ಟಿದ್ದಾನೆ ಗೊತ್ತಾ? ನಮ್ಮ ಆಸ್ತಿ ಅಂತಸ್ತನ್ನ ನೋಡಿ ನೀನು ಹುಡ್ಕೊಂಡು ಸಾಯಿ ಅಂತ. ಇಷ್ಟಾದ್ಮೇಲೆ ಕೂಡ ನಿನ್ನಂಥವರ ಜೊತೆಯಲ್ಲಿ ಮಾತಾಡ್ತಾ ನಿಂತು ನನ್ನ ಟೈಮ್ ಅನ್ನು ನಾನು ವೇಸ್ಟ್ ಮಾಡೋದಿಲ್ಲ. Good bye.
ಕಮಲ, ನೀನು ಸೇರುವುದು ಮಾಂತೇಶನ ಮನದಲ್ಲಿ ಅಲ್ಲ, ನನ್ನ ಕುತಂತ್ರದ ಬಲೆಯಲ್ಲಿ. ನಿನ್ನ ಪ್ರಿಯಕರ ನಿನ್ನನ್ನು ಕೈ ಹಿಡಿಯುವುದು ಅಸಾಧ್ಯದ ಮಾತು. ಏಕೆಂದರೆ ನಿನ್ನ ಅಣ್ಣ ಅವರ ಮನೆಯನ್ನು ಸರ್ವನಾಶ ಮಾಡಿರುವುದು ನಿನಗೇನು ಗೊತ್ತು? ನಿಮ್ಮಿಬ್ಬರ ಬಗ್ಗೆ ಇಲ್ಲ ಸಲ್ಲದ ವಿಚಾರ ತುಂಬುವೆ ನಿಮ್ಮ ಅಣ್ಣನ ಕಿವಿಯ ಒಳಗೆ. ನಂತರ ಅವನಿಂದಲೇ ನಿಮ್ಮ ಪ್ರೇಮ ಪಾಶದಲ್ಲಿ ಉಳಿಯಿಡಿಸುವೆ. ನಂತರ ನೀನಾಗಿಯೇ ನನ್ನ ಪ್ರೇಮ ಭಿಕ್ಷೆ ಕೇಳುವೆ. ನಿನ್ನನ್ನೇ ಮೂಲ ಆಧಾರವನ್ನಾಗಿಟ್ಟುಕೊಂಡು ಆ ದಳಪತಿಯ ತಳಬುಡ ಸಮೇತ ಅಲ್ಲಾಡಿಸಬಹುದು.